ನೋಡಿ, ನೀವು ಬ್ಯಾಗ್ ನೋಡುವಾಗಲೇ ನಿಮ್ಗೆ ಅರ್ಥ ಆಗಿರ್ತಿ, ಈಗ ಆಷಾಢ ಸೇಲ್ ಹಾಕಿದ್ದಾರೆ. ಪ್ರಾಬ್ಲಮ್ ಎಂತ ಗೊತ್ತುಂಟ? ಒಂದು ವೇಳೆ ಫೋಲ್ಡಿಂಗ್ ಓಪನ್ ಮಾಡಿ. ಇವರೇ ನನ್ನದು ಫೇವ್ರೆಟ್ ಸಾರಿ ಇದು. Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ, ತುಂಬಾನೇ ಚೆನ್ನಾಗಿದ್ದೀನಿ. ಸೊ ನೋಡಿ, ನೀವು ಬ್ಯಾಗ್ ನೋಡುವಾಗಲೇ ನಿಮ್ಗೆ ಅರ್ಥ ಆಗಿರ್ಬೋದು, ಸಂಜೀವ ಶೆಟ್ಟಿ ಈಗ ಆಷಾಢ ಸೇಲ್ ಹಾಕಿದ್ದಾರೆ. ಸೊ ಯಾರಿಗೆಲ್ಲ ಸೀರೆ ಖರೀದಿ ಮಾಡ್ಲಿಕ್ಕೆ ಇದೆ, ಸಂಜೀವ್ ಶೆಟ್ಟಿಗೆ ಹೋಗಿ ನಿಮ್ಮ ಇಷ್ಟದ ಸೀರೆಯನ್ನ ಖರೀದಿ ಮಾಡ್ಬೋದು. ಯಾಕೆಂದ್ರೆ ತುಂಬಾ ಅಂದ್ರೆ ತುಂಬಾ ಲೋವೆಸ್ಟ್ ಪ್ರೈಸ್ ಅಲ್ಲಿ ಸಂಜೀವ್ ಶೆಟ್ಟಿಯಲ್ಲಿ ಸೀರೆಗಳು ಈಗ ಆಫರ್ ಅಲ್ಲಿ ಬಿಟ್ಟಿದ್ದಾರೆ. ಸೊ ನಾನ್ ನೋಡಿ ನಿಮ್ಗೆ ಇಲ್ಲಿ ಇಷ್ಟು ಸೀರೆಗಳನ್ನ ತಂದಿದ್ದೇನೆ. ನಾನು ಈ ವಿಡಿಯೋನ ಒಂದೇ ವಿಡಿಯೋದಲ್ಲಿ ಮಾಡ್ತಾ ಇಲ್ಲ, ಯಾಕೆಂದ್ರೆ ವಿಡಿಯೋ ಕೂಡ ಲೆಂತ್ ಜಾಸ್ತಿ ಆಗ್ತದೆ. ಮತ್ತೆ ನೀವು ಕೂಡ ಲೆಂತ್ ಜಾಸ್ತಿ ಆದ್ರೆ ನೋಡುವುದನ್ನ ಬಿಟ್ಟು ಅರ್ಧದಲ್ಲಿ ಸ್ಕಿಪ್ ಮಾಡಿ ನೋಡ್ತೀರಾ. ಸೊ ಹಾಗಾಗಿ ಪಾರ್ಟ್ 1, ಪಾರ್ಟ್ 2 ಅಂತ ವಿಡಿಯೋನ ಡಿವೈಡ್ ಮಾಡ್ತಾ ಇದ್ದೇನೆ. ಸೊ ನಾನು ಪಾರ್ಟ್ 1 ಅಲ್ಲಿ ಇಷ್ಟು ಸೀರೆಗಳನ್ನ ನಿಮ್ಗೆ ತೋರಿಸ್ತೀನಿ. ಅಷ್ಟೇ ಅಲ್ಲದೆ ಪಾರ್ಟ್ 2 ಅಲ್ಲಿ ಇದೆಲ್ಲ ಸೀರೆಗಳು 1000 ಒಳಗಿರುವಂತ ಸೀರೆಗಳು, ಬಿಲೋ 1000 ರುಪೀಸ್. ಇದೆಲ್ಲ ಹೆಚ್ಚು ರೇಟಿದು ಸೀರೆಗಳು. ಸೊ ಹಾಗಾಗಿ ನಾನು ಇವತ್ತು ತಂದಿರುವಂತ ಇಷ್ಟೊಂದು ಸೀರೆಗಳನ್ನ ನಿಮ್ಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಇದರಲ್ಲಿ ಕೆಲವೊಂದು ಸೀರೆಗಳನ್ನ ನಾನು ಕುಲ್ಯಾಡಿ ಕಟ್ಸಿಂದ ಕೂಡ ಬೈ ಮಾಡಿದ್ದಿದೆ. ಇನ್ನೊಂದು ಸೀರೆನ ನಾನು ಕುಮಾರನ್ಸ್ ಇಂದ ಬೈ ಮಾಡಿರೋದು. ಸೊ ಹಾಗಾಗಿ ನಿಮ್ಗೆ ಈ ಎಲ್ಲಾ ಸೀರೆಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ನೋಡಿ, ಅದಕ್ಕಾಗಿ ನನ್ನ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ವರೆಗೆ ವಾಚ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ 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 ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ನೀವೇ ನೋಡ್ಬೋದು, ಅಷ್ಟೊಂದು ಚೆನ್ನಾಗಿರುವಂತ ಸೀರೆಗಳನ್ನ ನಾನು ಬೈ ಮಾಡಿದ್ದೇನೆ ಅಷ್ಟೇ. ಸೊ ಬನ್ನಿ, ತಡ ಮಾಡೋದು ಬೇಡ. ಮತ್ತೆ ನಾಳೆ ನಾನು ಇನ್ನೊಂದು ವಿಡಿಯೋನ ಹಾಕ್ತೀನಿ ಕೂಡ. ಇದೆಲ್ಲ 1000 ಒಳಗಿರುವಂತ ವಿಡಿಯೋ, ಅಂದ್ರೆ ಬಿಲೋ 1000 ರುಪೀಸ್ ಒಳಗಿರುವಂತ ಸೀರೆಗಳು. ಸೊ ಅದನ್ನ ಪಾರ್ಟ್ 2 ಅಲ್ಲಿ ನಾನು ಅಪ್ಲೋಡ್ ಮಾಡ್ತಿದ್ದೇನೆ. ಸೊ ಅದಕ್ಕಾಗಿ ನನ್ನ ವಿಡಿಯೋನ ವಾಚ್ ಮಾಡಿ. ನೋಡಿ, ಇಷ್ಟೊಂದು ಸೀರೆಗಳಲ್ಲಿ ನಾನು ಯಾವ್ದನ್ನ ಫಸ್ಟ್ ತೋರಿಸ್ಬೇಕು ಅಂತ ನನ್ಗೆ ಒಂದು ಕುತೂಹಲ ಆಗ್ತಾ ಉಂಟು. ಸೊ ನಾನು ಫಸ್ಟ್ ಈ ಪರ್ಪಲ್ ಸೀರೆಯನ್ನ ತೋರಿಸ್ತೇನೆ. ಯಾಕೆಂದ್ರೆ ಲಾಸ್ಟ್ ಟೈಮ್ ನನ್ನ ಸಿಸ್ಟರ್ ಈ ತರ ಸೀರೆನ ಬೈ ಮಾಡಿದ್ಲು. ಸೊ ಅವಳು ಬ್ಲೌಸ್ ಸ್ಟಿಚ್ ಮಾಡಿ ಕೂಡ ಕೊಂಡೋಗಿ ಆಗಿದೆ. ಹಾಗೆ ನಿಮ್ಗೆ ನನ್ಗೆ ಅದ್ರದ್ದು ಪ್ಯಾಟರ್ನ್ ತೋರಿಸ್ಲಿಕ್ಕೆ ಆಗ್ಲಿಲ್ಲ, ಅವಳು ಬಾಂಬೆಯಲ್ಲಿ ಇರೋದಲ್ಲ. ಸೊ ಹಾಗಾಗಿ ನೋಡಿ, ಅದೇ ಸೀರೆನ ನನ್ನ ತಂಗಿ ಕೂಡ ಬೈ ಮಾಡಿದಾಳೆ. ಸೊ ಪರ್ಪಲ್ ಒನ್ ನೋಡಿ, ಇದು ಸೀರೆ ಅಷ್ಟೊಂದು ಚೆನ್ನಾಗಿದೆ, ನೀವೇ ನೋಡ್ಬೋದು ಪರ್ಪಲ್ ಅಲ್ಲಿ. ನೋಡಿ, ಇದು ಪರ್ಪಲ್ ಕಲರ್ ಸೀರೆ, ಒಂಥರ ಲೆವೆಂಡರ್ ಶೇಡ್ ಅಲ್ಲಿ ಇದೆ. ಇದು ಲಾಸ್ಟ್ ಟೈಮ್ ನನ್ನ ಅಕ್ಕ ಬೈ ಮಾಡಿದ್ಲು ಇದೇ ತರ ಸೀರೆ, ಆದ್ರೆ ಅವಳದು ಕಲರ್ ಸ್ವಲ್ಪ ಡಿಫ್ರೆಂಟ್ ಇದೆ. ಇದು ಕಲರ್ ಸ್ವಲ್ಪ, ಇದು ಲೈಟ್ ಶೇಡ್ ಅಲ್ಲಿ ಇದೆ. ಇದನ್ನ ಬೈ ಮಾಡಿದ್ದು ನನ್ನ ತಂಗಿ ಸಂಜೀವ್ ಶೆಟ್ಟಿಯಲ್ಲಿ. ಇದ್ರ ಪ್ರೈಸ್ ಕೂಡ ಅಷ್ಟೇ, 2009, ಒಂದು ನಿಮಿಷ, ₹2299 ನೋಡ್ಬೋದು.
ಸೊ ನೋಡಿ, ತುಂಬಾ ಚಂದ ಇದೆ. ನಾನುಂಟಲ್ಲ, ಲಾಸ್ಟ್ ಟೈಮ್ ಒಂದು ಮದುವೆಗೆ ಹೋಗಿದ್ದೆ, ಅಲ್ಲಿ ಒಬ್ರು ಹಾಕಿದ್ರು. ಆದ್ರೆ ಇದಕ್ಕೆ ನೆಟ್ಟೆಡ್ ಬ್ಲೌಸ್ ಕೊಟ್ಟು ಸ್ಟಿಚ್ ಮಾಡಿದ್ರು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಹಾಗಾಗಿ ನನ್ನ ತಂಗಿ ಕೂಡ ಹೇಳ್ತಿದ್ಲು, ಆ ತರ ಸಾರಿ ಬಂದ್ರೆ ನಂಗೂ ಕೂಡ ತಗೋಬೇಕು ಅಂತ. ಇದು ನನ್ನ ತಂಗಿ ತಗೊಂಡಂತ ಸಾರಿ. ತುಂಬಾ ಚೆನ್ನಾಗಿದೆ ಸೀರೆ. ಸೀರೆ ಇದು ಕೂಡ ಫ್ಯಾನ್ಸಿ ಸೀರೆ, ಸಂಜೀವ್ ಶೆಟ್ಟಿಯಿಂದಲೇ ಬೈ ಮಾಡಿರೋದು. ಇದನ್ನ ನಾನೊಂದು ಎಷ್ಟು ಸಲ ಓಪನ್ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ಆಗಲ್ಲ. ಗಡಿ ಗಡಿ ಓಪನ್ ಮಾಡುದು, ಹಾಕಿ ನೋಡುದು. ಸೊ ಹಾಗಾಗಿ ಓಪನ್ ಇದೆ ನೋಡಿ. ಇದು ಬ್ಲ್ಯಾಕ್ ಕಲರ್ ಅಲ್ಲಿ ಸೀರೆ. ನೀವು ಅನ್ಕೊಳ್ಬಹುದು ಇದು ಹಳೆ ಸೀರೆ ಅಂತ. ಅಲ್ಲ, ನೋಡಿ, ಇದ್ರದ್ದು ಪ್ರೈಸ್ ಟ್ಯಾಗ್ ಅದ್ರಲ್ಲೇ ಇದೆ. ₹1899. So ಇದು ಜಾರ್ಜೆಟ್ ಮೆಟೀರಿಯಲ್ ಅಲ್ಲಿ ಇದೆ. ಇದೊಂದು ಫ್ಯಾನ್ಸಿ ಸಾರಿ. ಇದು ಯೆಲ್ಲೋ ಕಲರ್ ಪಟ್ಟಿ ಏನಲ್ಲ, ಇದು ಫುಲ್ ಎಂಬ್ರಾಯ್ಡರಿಂಗ್. ಇದು ಫುಲ್ ಎಂಬ್ರಾಯ್ಡರಿಂಗ್, ಅಷ್ಟೊಂದು ನೀಟ್ ಫಿನಿಶಿಂಗ್ ಅಲ್ಲಿ ಇದೆ ನೋಡಿ. ಇದು ಫ್ಯಾನ್ಸಿ ಸಾರಿ, ಬ್ಲ್ಯಾಕ್ ಕಲರ್. ನೋಡಿ, ಫುಲ್ ಸಾರಿಯಲ್ಲಿ ಒಂದೊಂದು ಈ ತರ ಡಾಟ್ ಇದೆ, ಬೀಡ್ಸ್. ಅದು ಮಾತ್ರ ಗಮ್ಮಲ್ಲಿ ಪೇಸ್ಟ್ ಮಾಡಿರುವಂತದ್ದು. ಯೆಲ್ಲೋ ಕಲರ್, ನಾನು ಸಾರಿ, ಉಲ್ಟಾ ತೋರಿಸ್ತಿದ್ದೇನೆ. ಈ ತರ ಸೀರೆ ಉಂಟಲ್ಲ, ಅರ್ಜೆಂಟ್ ಅಲ್ಲಿ ರಪ್ಪ ಹಾಕೊಂಡು ಹೋಗ್ಲಿಕ್ಕೆ ತುಂಬಾ ಇದು ಬೇಗ ಆಗುತ್ತೆ. ಇದು ಅದ್ರದ್ದು ಬ್ಲೌಸ್ ಪೀಸ್ ನೋಡಿ. ಬ್ಲೌಸ್ ಅಲ್ಲಿ ಕೂಡ ಈ ತರ ಎಂಬ್ರಾಯ್ಡರಿಂಗ್ ವರ್ಕ್ ಕೊಟ್ಟಿದ್ದಾರೆ. ನಮ್ಗೆ ಯಾವ ರೀತಿ ಬೇಕು ಆ ರೀತಿ ಸ್ಟಿಚ್ ಮಾಡ್ಬೋದು. ನೋಡಿ, ಯಾವುದು ನೆಕ್ ಬೇಕು ಹಾಗೆ ಡಿಸೈನ್ ಮಾಡಿ ಸ್ಟಿಚ್ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಿದೆ ಸೀರೆ, ಬ್ಲ್ಯಾಕ್ ಕಲರ್. ನಮ್ಮ ಎಂತ ಗೊತ್ತಾ, ನಾವೀಗ ಫಂಕ್ಷನಿಗೆಲ್ಲ ಹೋದ್ರೆ ಬ್ಲ್ಯಾಕ್ ಕಲರ್ ಸೀರೆ ಎಲ್ಲ ಉಡ್ಬಾರ್ದು ಅಂತ ಹೇಳ್ತಾರೆ. ಆದ್ರೆ ಈಗ ಫಂಕ್ಷನ್ ಅಲ್ಲಿ ಎಲ್ಲ ಬ್ಲ್ಯಾಕ್ ಕಲರೇ ಜಾಸ್ತಿ ಇರುವುದು. ತುಂಬಾ ಮಂದಿ ಉಡ್ತಾರೆ. ಅದೇ ನಮ್ಗೆ ಮುಂಚೆ ನಮ್ಮ ಅಮ್ಮ ಎಲ್ಲ ಹೇಳ್ತಿದ್ರು, ಹೀಗೆ ಸೀರೆ ತಗೊಳ್ಳುವಾಗ ಬ್ಲ್ಯಾಕ್ ಕಲರ್ ಉಡ್ಬಾರ್ದು, ಬ್ಲ್ಯಾಕ್ ಕಲರ್ ಉಡ್ಬಾರ್ದು ಅಂತ. ಹಾಗೆ ನನ್ನ ತಂಗಿ ಯೋಚನೆ ಮಾಡಿ ತೆಗೆದದ್ದು ತುಂಬಾ, ತಗೋಬೇಕಾ ಬೇಡವಾ ಅಂತ. ಫಂಕ್ಷನ್ಗೆ ಆಗುದಿಲ್ಲ, ಆದ್ರೆ ನೈಟ್ ಏನಾದ್ರೂ ಫಂಕ್ಷನ್ ಇದ್ರೆ ಇದನ್ನ ಹಾಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿರುವಂತ ಸೀರೆ. ನೆಕ್ಸ್ಟ್ ಒನ್, ಇದು ನಾನೇ ತಗೊಂಡಿರುವಂತ ಸೀರೆ. ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿದೆ. ಯಾಕೆಂದ್ರೆ ಇದರಲ್ಲಿ ನೋಡಿ, ಇದು ಡಿಸೈನ್ ನಂಗೆ ಇಷ್ಟ ಆಗಿದೆ. ಜುಮ್ಕ ಇದೆ, ಜುಮ್ಕ ಜುಮ್ಕ ಗೀರಾರೆ. ನೋಡಿ, ಜುಮ್ಕ ಜುಮ್ಕ ಡಿಸೈನ್. ಸೊ ಇದು ಒಂದು ಯೆಲ್ಲೋ ಕಲರ್ ಅಲ್ಲಿ ಇದೆ. ಇದು ಉಂಟಲ್ಲ ಸೀರೆ, ನಾನು ಮೊನ್ನೆ ನಮ್ಮದು ಮನೆದ್ದು ಇದಕ್ಕೆ ಉಡ್ಬೇಕು ಅಂತ ಅಂದ್ಕೊಂಡದ್ದು. ಹಾಗೆ ಇದಕ್ಕೆ ಗೊಂಡೆ ಕೂಡ ಹಾಕಿದ್ದೇನೆ ನಾನು.
ಮಾತ್ರ ನಾನು ಇದು ಉಡ್ಲಿಲ್ಲ, ನಾನು ಮತ್ತೆ ಬೇರೆ ಉಟ್ಟದ್ದು. ಅದು ವಿಡಿಯೋ ಸಹ ನಾನು ಅಪ್ಲೋಡ್ ಮಾಡ್ತೇನೆ, ಯಾವ ಸೀರೆ ಉಟ್ಟದಂತ. ನಾನು ಉಟ್ಟದ್ದು ಲಾಸ್ಟ್ ಟೈಮ್ ನಾನು ಜಯಲಕ್ಷ್ಮಿಯಲ್ಲಿ ಬೈ ಮಾಡಿದ್ದೆ, ಪರ್ಪಲ್ ಕಲರ್. ಅದು ಕೆಲವರು ನನಗೆ ಮೆಸೇಜ್ ಕೂಡ ಮಾಡಿದ್ರು, ಕಮೆಂಟ್ ಅಲ್ಲಿ ಹೇಳಿದ್ರು ಚೆನ್ನಾಗಿದೆ ಅಂತ. ಸೊ ಅದು ಸೀರೆಗೆ ನಾನು ಬೇರೆ ಬ್ಲೌಸ್ ಸ್ಟಿಚ್ ಮಾಡಿ ಉಟ್ಟದ್ದು. ನೀವು ಏನಾದರೂ ನೋಡ್ಬೇಕಿದ್ರೆ, ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಇನ್ನೊಂದು 3-4 ಡೇಸಲ್ಲಿ ಅಪ್ಲೋಡ್ ಮಾಡ್ಬೋದೇನೋ, ಸೊ ನೋಡ್ಬೋದು. ಇಲ್ಲದಿದ್ರೆ ಬೇಡ. ನಾನು ಇನ್ ಕೇಸ್ ಒಂದು ವೇಳೆ ನನಗೆ ಅಪ್ಲೋಡ್ ಮಾಡಕ್ ಆಗದಿದ್ರೆ ನಾನು ಈ ವಿಡಿಯೋದು ಎಂಡಲ್ಲಿ ಆ ಸಾರಿದ್ದು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿದ್ದು, ಇದಕ್ಕೆ ಮೆರೂನ್ ಕಲರ್ ಪಲ್ಲು. ಇದ್ರದ್ದು ನಾನು ಬ್ಲೌಸ್ ತೆಗೆದಿದ್ದೇನೆ, ಎಂಬ್ರಾಯ್ಡರಿಂಗ್ ಮಾಡಲಿಕ್ಕೆ ಕೊಟ್ಟಿದ್ದೇನೆ. ಸೊ ಅದು ನನಗೆ ಸಿಗ್ಲಿಲ್ಲ, ಅದಕ್ಕಾಗಿ ನಾನು ಸೀರೆನೇ ಚೇಂಜ್ ಮಾಡಿದ್ದು, ಬೇಡ ಅಂತ, ಬೇರೆನೇ ಉಟ್ಕೊಳ್ಳುವ ಅಂತ. ನೋಡಿ, ಇದು ಮರೂನ್ ಕಲರ್ ಪಲ್ಲು, ಮರೂನ್ ಕಲರ್ ಬ್ಲೌಸ್. ಬ್ಲೌಸ್ ಎಂತ ಡಿಸೈನ್ ಇಲ್ಲ, ಪ್ಲೇನ್ ಬ್ಲೌಸ್. ಅದಕ್ಕೆ ಈ ತರದೊಂದು ಎಂಬ್ರಾಯ್ಡರಿಂಗ್ ಮಾಡಲಿಕ್ಕೆ ಕೊಟ್ಟಿದ್ದೇನೆ. ಸೊ ಇದು ಒಂಥರ ಸಿಲ್ಕ್ ಸಾರಿ ಆಯ್ತಾ. ಇದ್ರದ್ದು ಪ್ರೈಸ್ ಎಷ್ಟು ಗೊತ್ತುಂಟಾ? ಒಂದು ನಿಮಿಷ. ನಾನುಂಟಲ್ಲ ಫಸ್ಟಿಗೆ ಇದಕ್ಕೆ ಇದು ಗೊಂಡೆ ಏನೋ ಹಾಕಿದ್ದೇನೆ, ಪ್ರೈಸ್ ಮಾತ್ರ ರಿಮೂವ್ ಮಾಡಲಿಲ್ಲ. ನೋಡಿ, ಇದು ನನಗೆ ಹಾಫ್ ಪ್ರೈಸ್ ಅಲ್ಲಿ ಸಿಕ್ಕಿದ್ದು. ಇದಕ್ಕೆ ಇದರಲ್ಲಿ 3400 ಅಂತ ಹಾಕಿದ್ದಾರೆ. ಇದು ನನಗೆ ಸಿಕ್ಕಿದ್ದು 1700 ರುಪೀಸಿಗೆ. ಸೊ ನಿಮ್ಗೆ ಇದರಲ್ಲಿ ಯಾವುದು ಸೀರೆ ತುಂಬಾ ಚೆನ್ನಾಗಿದೆ ಅಂತ ನನಗೆ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ ಆಯ್ತಾ. ಇನ್ನೊಂದು ಇದು ನೋಡಿ, ಇದು ಒಂಥರ ಡಾರ್ಕ್ ಗ್ರೀನ್ ಆಯ್ತಾ, bottle green colour. So bottle ಗ್ರೀನಿಗೆ pink combination ಅಲ್ಲಿ ಈ ಸೀರೆ ಇದೆ. ಇದು ಕೂಡ ಸಿಲ್ಕ್ ಸಾರಿ. ನೋಡಿ, ಈ ತರ ಡಿಸೈನ್ ಇದೆ. ಈ ಸೀರೆಯಲ್ಲಿ ಕೂಡ ನನ್ಗೆ ಇಷ್ಟ ಆದದ್ದು ಈ ತರ ಎಲ್ಲ ನಂಗೆ ಆಕ್ಚುಲಿ ಬಾರ್ಡರ್ ಸೀರೆ ಅಷ್ಟೊಂದು ಇಷ್ಟ ಆಗುದಿಲ್ಲ, ತುಂಬಾ ಉಡ್ಲಿಕ್ಕೆಲ್ಲ ಕಷ್ಟ ಅಲ್ಲ, ಹೆವಿ ಇರುತ್ತೆ. ಸೊ ಈ ತರ ಬಾರ್ಡರ್ ಎಲ್ಲ ನಾನು ನೋಡಿದೆ ತುಂಬಾ, ಎಲ್ಲರ ಎಲ್ಲರ ಹತ್ರ ಸಹ ಆ ತರ ಬಾರ್ಡರ್ ಇರುತ್ತೆ. ಸೊ ಇದರಲ್ಲಿ ನೋಡಿ, ಮೇಲ್ಗಡೆ ಈ ತರ ಒಂಥರ ಬಾಕ್ಸ್ ಬಾಕ್ಸ್ ಡಿಸೈನ್ ಇದೆ. ಸೊ ಹಾಗಾಗಿ ನಂಗೆ ಇಷ್ಟ ಆಯ್ತು. ಮತ್ತೆ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯ್ತು. ಇನ್ನೊಂದು ಗೊತ್ತಾ, ನಾನು ಈ ತರ ಸೀರೆ ತಗೊಂಡಿದ್ದೇನಲ್ಲ, ಅದ್ರ ಸಾರಿ, ನಾನು ಈ ತರ ಸೀರೆ ತಗೊಳ್ಳೋ ಮುಂಚೆ ಒಂದು ಸೀರೆ ತಗೊಂಡಿದ್ದೇನೆ. ಅದು ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಇದಕ್ಕೆ ನಾನು ಪೇ ಮಾಡಿರೋದು ತುಂಬಾ ಕಮ್ಮಿ ಅಂದ್ರೆ ತುಂಬಾ ಕಡಿಮೆ. ಅದ್ರ ಕಾಂಬಿನೇಷನ್ ನಂಗೆ ಸ್ವಲ್ಪ ನಿಯರೆಸ್ಟ್ ಅಂತ ಅನಿಸ್ತು, ಯಾಕೆಂದ್ರೆ ಅದು ಕೂಡ ಬಾಟಲ್ ಗ್ರೀನ್. ಇದು ನಾನೇ ತಗೊಂಡದ್ದು. ಇದಕ್ಕೆ ಕಾಂಬಿನೇಷನ್ ಇರೋದು ಮೆರೂನ್ ಕಲರ್. ಮಾತ್ರ ಇದು ಎಂತ ಗೊತ್ತಾ, ಇದು ಕಡಿಮೆ ಕಡಿಮೆ ರೇಟ್ ಇದ್ದು ಸೀರೆ, ಇದು ಹೆಚ್ಚು ರೇಟ್ ಇದ್ದು ಸೀರೆ, ಡಿಫ್ರೆನ್ಸ್ ಅಷ್ಟೇ. ನೋಡಿ, ಫುಲ್ ಓಪನ್ ಮಾಡಲ್ಲ ನಾನು, ಯಾಕೆಂದ್ರೆ ನನಗೆ ಅದೇ ರೀತಿಲಿ ಮತ್ತೆ ಫೋಲ್ಡ್ ಮಾಡೋಕ್ಕಾಗಲ್ಲ. ನೋಡಿ, ಈ ತರ ಬರುತ್ತೆ ಕಾಲತ್ರ ಕೆಳಗಡೆ. ಮತ್ತೆ ಇದ್ರದ್ದು ಪಲ್ಲು ಉಂಟಲ್ಲ, ನಾನು ಅಷ್ಟೇ ತೋರಿಸ್ತೇನೆ ಸ್ವಲ್ಪ. ನೋಡಿ, ಬ್ಲೌಸ್ ಪೀಸ್ ಉಂಟು. ಇದು ಸಹ ನನಗೆ ಒಂದು ಹ್ಯಾಂಡ್ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಗೊತ್ತಿಲ್ಲ. ನೋಡಿ, ಈ ಥರ ಇದೆ ಪಲ್ಲು, ಕಾಣಿಸುತ್ತಾ? ಈ ಥರ ಪಲ್ಲು. ಸಾರಿದೊಂದು ದೊಡ್ಡ ಪ್ರಾಬ್ಲಮ್ ಎಂತ ಗೊತ್ತುಂಟಾ? ಒಂದು ವೇಳೆ ಫೋಲ್ಡಿಂಗ್ ಓಪನ್ ಮಾಡಿ, ಸಾರಿ, ಓ ದೇವರೇ, ನನ್ನದು ಫೇವ್ರೇಟ್ ಸಾರಿ ಇದು. ನೋಡಿ, ಇದು ಈ ತರ ಸೀರೆ ಉಂಟಲ್ಲ, ಫೋಲ್ಡ್ ಮಾಡೋದು ಕಷ್ಟ. ಅದಕ್ಕೆ ನಾನು ಇದು ಟೇಬಲ್ ಅಲ್ಲಿ ಇಟ್ಟು ಓಪನ್ ಮಾಡ್ಬೇಕಾಗ್ತದೆ. ಈ ತರ ತೋರಿಸುವಾಗ ನನಗೆ ಮತ್ತೆ ಅದೇ ರೀತಿ ಫೋಲ್ಡಿಂಗ್ ಬರಲ್ಲ. ಮತ್ತೆ ಎಂತ ಗೊತ್ತಾ, ಆ ತರ ನಾವು ಫೋಲ್ಡಿಂಗ್ ಮಾಡಿ ಇಡ್ತೇವಲ್ಲ, ಮತ್ತೆ ಅದು ಅಷ್ಟು ಒಳ್ಳೆ ಸೀರೆ ಅಂತ ಕಾಣುದಿಲ್ಲ, ಗಜಿಲಿ ಬಿಜಿಲಿ ಕಾಣ್ತದೆ. ಸೊ ಇದರ ಪ್ರೈಸ್ ಎಷ್ಟು ಹೇಳ್ತೇನೆ. ಇದರ ಪ್ರೈಸ್ ಬಂದು 2200. ನನಗೆ ಆಫರ್ ಅಲ್ಲಿ ಸಿಕ್ಕಿದ್ದು 2200. ಓಕೆ, ಇನ್ನು ಲಾಸ್ಟ್ ಒನ್ ಬಂದು ಇದು ಕೂಡ ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿರುವಂತ ಸೀರೆ. ಮಾತ್ರ ಎಂತ ಗೊತ್ತಾ, ಇದು ನನಗೆ ತಗೊಂಡ್ಮೇಲೆ ಅನಿಸ್ತು, ಇದು ಮೆಟೀರಿಯಲ್ ತುಂಬಾ ರಫ್ ಇದೆ. ಸೊ ನಾನು ಉಟ್ಕೊಂಡ್ರೆ ಇನ್ನೂ ಕೂಡ ದಪ್ಪ ಕಾಣಿಸ್ತೇನೆ, ಆ ಥರನೇ ಇದೆ. ಸೊ ನೋಡಿ, ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು, ಗ್ರೇ ಕಲರ್ ಅಲ್ಲಿ ಈ ತರ ಫುಲ್ ಡಿಸೈನ್ ಇದೆ ಸಾರಿಯಲ್ಲಿ. ಗ್ರೇ ಕಲರ್ ಅಲ್ಲಿ ಫುಲ್ ಡಿಸೈನ್ ಇದೆ. ಹಾಗೆ ಇದು ಕೂಡ ಬ್ಲೌಸ್ ಸ್ಟಿಚ್ ಮಾಡಲಿಲ್ಲ ನಾನು, ಹ್ಯಾಂಡ್ ವರ್ಕ್ ಮಾಡಲಿಕ್ಕೆ ಕೊಟ್ಟಿದ್ದೇನೆ. ಸೊ ಪಲ್ಲು ಬಂದು ಇದು ಗೊಂಡೆ ಹಾಕಿದ್ದಾರೆ. ಈಗ ನೀವು ಅನ್ಕೋಬಹುದು ಇದು ಓಲ್ಡ್ ಸಾರಿ ಅಂತ. ಓಲ್ಡ್ ಸಾರಿ ಅಲ್ಲ, ಯಾಕೆಂದ್ರೆ ಇಲ್ಲಿ ನಾವು ಶಾಪಲ್ಲಿ ಗೊಂಡೆ ಹಾಕೋದ್ರಿಂದ ನಾನು ಯಾವ್ದಕ್ಕೆಲ್ಲ ಗೊಂಡೆ ಬೇಕು ನೋಡಿ ಅದನ್ನ ಬೇಗ ಹಾಕಿ ಬಿಡ್ತೇನೆ. ಇಲ್ಲದಿದ್ರೆ ಈಗ ನಮ್ಗೆ ಸ್ವಲ್ಪ ಬಿಸಿ ಸ್ವಲ್ಪ ಕಮ್ಮಿ ಇದೆ. ಅಷ್ಟೇ ಅಲ್ಲದೆ ನೆಕ್ಸ್ಟ್ ಸೀಸನ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಮ್ಯಾರೇಜ್ ಫಂಕ್ಷನ್ಸ್ ಎಲ್ಲ ಇರುತ್ತೆ. ಸೊ ಆ ಟೈಮಲ್ಲಿ ನಮಗೆಲ್ಲ ಗುಂಡೆಲ್ಲ ಹಾಕುದು ತುಂಬಾ ಹೆವಿ ಹೆವಿ ಕೆಲಸ ಇರೋ ಕಾರಣ ನಮಗೆ ಹಾಕ್ಲಿಕ್ಕೆ ಆಗುದಿಲ್ಲ. ಸೊ ಹಾಗಾಗಿ ಈಗ ಫ್ರೀ ಇರುವಾಗ ಯಾವುದಕ್ಕೆಲ್ಲ ಗೊಂಡೆ ಬೇಕು, ಯಾವುದೆಲ್ಲ ಬ್ಲೌಸ್ ಸ್ಟಿಚ್ ಮಾಡಬೇಕು, ಅದನ್ನು ಯೋಚನೆ ಮಾಡಿ ಸ್ಟಿಚ್ ಮಾಡೋದು. ಮತ್ತೆಲ್ಲ ಕಸ್ಟಮರ್ ಇದೇ ಇರ್ತದೆ. ಸೊ ಈ ಸೀರೆ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನಂಗಂತೂ ತುಂಬಾ ಇಷ್ಟ ಆಯಿತು. ಆದ್ರೆ ನೋಡಿ, ಆಕ್ಚುಲಿ ಈ ಕಲರ್ ಇದು ಹಾಕೊಂಡಾಗ ಫುಲ್ ಕಾಪರ್ ತರ ಕಾಣಿಸುತ್ತೆ. ಇದು ಇನ್ಸೈಡ್ ಬರುತ್ತೆ. ಮತ್ತೆ ಎಲ್ಲ ಸೀರೆ ಇದೇ ರೀತಿ ಇದೆ, ಫುಲ್ ಸಾರಿನೇ ಇದೇ ರೀತಿ ಇರುತ್ತೆ. ಅಷ್ಟೇ ಅಲ್ಲದೆ ಬ್ಲೌಸ್ ಮಾತ್ರ ಈ ತರನೇ ಇದೆ, ಅದಕ್ಕೆ ವರ್ಕ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಇದು ಮಾತ್ರ ಒಳ್ಳೆ ಪ್ಲೀಟ್ ಹಿಡಿದು ಉಂಟಲ್ಲ, ಅಯನೆಲ್ಲ ಮಾಡಿ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ಬೋದು. ಮಾತ್ರ ನಂಗೆ ತಗೊಂಡ್ಮೇಲೆ ರಫ್ ಅಂತ ಅನ್ಸ್ತು.
ನೋಡಿ, ಇದು ಮತ್ತು ಇದು ಸೀರೆ ನಾನು ಮ್ಯಾರೇಜಿಗೆ ಏನಾದರೂ ಉಡ್ಲಿಕ್ಕಿದ್ರೆ ಉಡ್ಬಹುದು ಅಂತ ತಗೊಂಡದ್ದು. ಅದು ಎಲ್ಲೂ ಕೂಡ ಅಷ್ಟೇ, ಎಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಇದರಲ್ಲಿ ಯಾವ ಸೀರೆ ತುಂಬಾ ಚೆನ್ನಾಗಿದೆ ಅಂತ ನಂಗೆ ಕಮೆಂಟ್ ಮಾಡಿ. ಯಾಕೆಂದ್ರೆ ನೀವು ಕಮೆಂಟ್ ಮಾಡಿದ ನಂತರ ನಾನು ಫಸ್ಟ್ ಅದನ್ನೇ ಸ್ಟಿಚ್ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ಅಷ್ಟೇ ಅಲ್ಲದೆ ಮತ್ತೆ ಕೆಲವರು ನಂಗೆ ಹೇಳ್ತಾರೆ ಕಮೆಂಟ್ ಅಲ್ಲಿ, ನೀವೆಂತ ಸೀರೆ ತೋರಿಸಿ, ಸೀರೆ ಏನಾದ್ರು ನಮ್ಗೆ ಕೊಡ್ತೀರಾ ಅಂತ. ಸೊ ಆ ಥರ ಹೇಳ್ಬೇಡಿ. ನಾನು ನಿಮ್ಗೊಂದು ಐಡಿಯಾ ಇರ್ಲಿ, ಯಾ ಸಾರಿ, ನಾನು ನಿಮ್ಗೊಂದು ಐಡಿಯಾ ಬರ್ಬೋದು ಈ ತರ ಸೀರೆ ಅಂದ್ರೆ. ಕೆಲವೊಂದು ನಾವು ಜಾಸ್ತಿ ತಗೊಳ್ಳುವಾಗ, ಲಾಸ್ಟ್ ಟೈಮ್ ನಾನು ಸುದರ್ಶನ್ ಸಿಲ್ಕಿಗೆ ಹೋಗುವಾಗ ನಂಗೆ ಅಲ್ಲಿರುವಂತ ಸೀರೆಗಳು ತುಂಬಾ ಕಾಸ್ಟ್ಲಿ ಕಾಸ್ಟ್ಲಿ ಅಂತ ಅನಿಸ್ತು. ಸೊ ಈ ತರ ನಾನು ಜಾಸ್ತಿ ನೋಡ್ತೇನೆ ಯೂಟ್ಯೂಬ್ ಅಲ್ಲಿ ಕೆಲವರು ವಿಡಿಯೋ ಅಪ್ಲೋಡ್ ಮಾಡಿದಾಗ, ಈ ತರ ಸೀರೆ ಕಡಿಮೆ ರೇಟಿಗೂ ಕೂಡ ಸಿಗುತ್ತೆ, ನಾವು ಹುಡುಕ್ಬೇಕು ಅಷ್ಟೇ. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡಿದ್ದಷ್ಟೇ. ಅಷ್ಟೇ ಅಲ್ಲದೆ ಇದು ಲಾಸ್ಟ್ ಸೀರೆ ನಂದು ಪಾರ್ಟ್ 1 ಅಲ್ಲಿ ಇದು ಕೊನೆ ಸೀರೆ. ಸೊ ಇದು ಕೂಡ ಒಂದು ಫ್ಯಾನ್ಸಿ ಸಾರಿ. ಇದು ಈ ತರ ಒಂಥರ ಸಾಫ್ಟ್ ಇದೆ ತುಂಬಾ, ತೋರಿಸ್ತೇನೆ. ಬಾರ್ಡರ್ ಕೂಡ ಅಲ್ಲ, ಫ್ಯಾನ್ಸಿ ಕೂಡ ಅಲ್ಲ, ಆ ತರ ಇದೆ ನೋಡಿ. ಸಿಂಪಲ್ ಆಗಿ ಉಟ್ಕೊಳ್ಳಿಕ್ಕಿದೆ ಈ ತರ ಸೀರೆ ಒಳ್ಳೇದು. ಏನಾದ್ರೂ ಸಣ್ಣ ಫಂಕ್ಷನ್ಗೆ ಇಲ್ಲಾಂದ್ರೆ ಟೆಂಪಲ್ಗೆಲ್ಲ ಹೋಗುದಾದ್ರೆ ಈ ತರ ಸೀರೆ ಒಳ್ಳೇದು. ನಾನುಂಟಲ್ಲ ಯಾವಾಗ ಸಹ ಸೀರೆ ವಿಡಿಯೋ ಮಾಡುವಾಗ ಸೀರೆ ಹಾಕೊಂಡೇ ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಳ್ಳೋದು. ಆದ್ರೆ ನನ್ಗೆ ಎಂತ ಗೊತ್ತಾ, ಇಲ್ಲಿ ಕೆಲವು ಸಲ ಬಿಸಿ ಇರುತ್ತೆ, ನಂಗೆ ಸೀರೆ ಹಾಕೊಳ್ಳೋಕೆ ಟೈಮೇ ಸಿಗುದಿಲ್ಲ. ನಾನು ಯೋಚನೆ ಮಾಡುದು ಬರುವಾಗ ಸೀರೆ ಹಾಕೊಂಡು ಮಾಡ್ಬೇಕು ಅಂತ, ಮತ್ತೆ ವಿಡಿಯೋ ಮಾಡ್ಲಿಕ್ಕೆ ಸಹ ನಂಗೆ ಟೈಮ್ ಸಿಗುದಿಲ್ಲ. ನಾನು ತಂದು ಇಟ್ಟು ಒಂದು ಕಮ್ಮಿ ಅಂದ್ರು 1 ವೀಕ್ ಎಲ್ಲ ಆಗುತ್ತೆ. ಕೆಲವು ಸಲ ವಿಡಿಯೋ ಮಾಡುವಾಗ ತುಂಬಾ ಲೇಟ್ ಆಗುತ್ತಲ್ಲ, ಮತ್ತೆ ಲಾಸ್ಟ್ ಬೇಡ ಅಂತ ಹೇಳಿ ಬೇಗ ಬೇಗ ವಿಡಿಯೋ ಮಾಡಿ ಬಿಡುದು. ಸೊ ನೋಡ್ಬೋದು ನೀವು. ನೋಡಿ, ಇದೊಂದು ಬ್ಲೂ ಕಲರ್ ಸೀರೆ. ಇದು ಎಂಬ್ರಾಯ್ಡರಿಂಗ್ ಅಲ್ಲ, ಮಾತ್ರ ಸೀರೆಯಲ್ಲೇ ಬಂದದ್ದು ನೋಡಿ. ಈ ತರ ನೋಡಿ, ಈ ತರ ಶೀಶಿ ಡಿಸೈನ್ ಇದೆ. ನಾನು ಫುಲ್ ಸೀರೆ ತೋರಿಸ್ತೇನೆ, ಯಾಕೆಂದ್ರೆ ನಂಗೆ ಈ ತರ ಸೀರೆ ಉಂಟಲ್ಲ, ಈ ತರ ಸೀರೆ ಇದ್ರೆ ಫೋಲ್ಡಿಂಗ್ ಈಸಿ ಆಗುತ್ತಲ್ಲ. ಸೊ ಈ ತರ ತೋರಿಸಿದ್ರು ಏನು ಅಡ್ಡಿ ಇಲ್ಲ. ನೋಡಿ, ಈ ತರ ಸೀರೆ. ಇದ್ರದ್ದು ಬ್ಲೌಸ್ ಪೀಸ್ ಬಂದು ಈ ತರ ಇದೆ, ಸೈಡ್ ಅಲ್ಲಿ ಒಂದು ಪಟ್ಟಿ ಇದೆ. ಇದು ಕೂಡ ನನಗೆ ಆಫರ್ ಅಲ್ಲಿ ಸಿಕ್ಕಿರುವಂತ ಸೀರೆ. ಇದ್ರ ಪ್ರೈಸ್ ಎಷ್ಟು ಗೊತ್ತಾ? ಇದು 50% ಆಫರ್ ಅಲ್ಲಿ ಸಿಕ್ಕಿರುವಂತ ಸೀರೆ. ಇದರ ಪ್ರೈಸ್ ಬಂದು 1400. ಇದು ನನಗೆ ಸಿಕ್ಕಿರೋದು 700 ರುಪೀಸಿಗೆ. ಸೊ ನೋಡಿ, ಈ ತರ ಸೀರೆ.
ನೋಡಿದ್ರಲ್ಲ ಗೈಸ್, ನನ್ನ ಈ ಸೀರೆ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ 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 ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಷ್ಟೇ ಅಲ್ಲದೆ ಇದು ಕೇವಲ ಸೀರೆ ಪಾರ್ಟ್ 1, ಇನ್ನು ಪಾರ್ಟ್ 2 ಇನ್ನಷ್ಟು ಸೀರೆಗಳಿದೆ. ನೀವು ನೋಡ್ಬೋದು, ಇಷ್ಟೊಂದೆಲ್ಲ ಸೀರೆಗಳಿದೆ. ಸಾರಿ, ನೋಡಿ, ಇನ್ನು ಇಷ್ಟು ಸೀರೆಗಳಿವೆ. ನಾನು ಒಂದೇ ವಿಡಿಯೋದಲ್ಲಿ ಇದನ್ನ ಅಪ್ಲೋಡ್ ಮಾಡಿದ್ರೆ ತುಂಬಾ ವಿಡಿಯೋ ಕೂಡ ಲೆಂತ್ ಆಗುತ್ತೆ ನನಗೂ, ಮತ್ತೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದನ್ನ ಪಾರ್ಟ್ 2ಗೆ ಅಪ್ಲೋಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ಅದಕ್ಕೋಸ್ಕರ ನೀವು ಪಾರ್ಟ್ 2ಗೆ ವೇಟ್ ಮಾಡಬೇಕು ಅಷ್ಟೇ. ಹಾಗೆ ಮತ್ತೊಂದ್ಸಲ ಹೇಳ್ತೇನೆ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ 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 ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು ಒಳ್ಳೆ ವಿಡಿಯೋ, ಒಳ್ಳೆ ವಿಡಿಯೋ ಅಲ್ಲ, ಸಾರಿ, ಇನ್ನೊಂದು ನೆಕ್ಸ್ಟ್ ನಮ್ಮ ಪಾರ್ಟ್ 2 ವಿಡಿಯೋ ಹಾಕ್ತೇನೆ, ನೀವು ವಾಚ್ ಮಾಡಬೇಕು ಅಷ್ಟೇ. ಓಕೆ, ಬಾಯ್.